ಮೇಡಮರೇ, ಈ ವಿಡಿಯೋಗಳು ಬಂದ ನಂತರ ನನಗೆ ಸಾಕಷ್ಟು ಕಾಲ್ಗಳು ಬಂದವು.
ಓಕೆ.
ನಾನು ಕಾಲ್ಗಳು ಸ್ವೀಕರಿಸೋದೇ ಕಡಿಮೆ, ಆದರೆ ಸ್ವೀಕರಿಸಿದ್ದೀನಿ.
ಹ್ಮ್
ಆ ಸ್ವೀಕರಿಸಿದ ಕಾಲ್ಗಳೆಲ್ಲ ಬೇರೆ ನಮ್ಮ ಸೊಸೆಗೆ ಹಸ್ತಾಂತರ ಮಾಡೀನಿ.
ಹ್ಮ್
ನನ್ನ ಮಗ ಸೊಸೆಗೆ ಇವ್ರಿಗೆ ಹಸ್ತಾಂತರ ಮಾಡಿದ್ದೀನಿ.
ಹ್ಮ್
ಅದು ಅವು ಯಾರ್ಯಾವ ಗ್ರಾಹಕರಿಗೆ ಏನೇನು ಬೇಕು ಅಂತೆಲ್ಲ ಅದೆಲ್ಲ ಲೀಸ್ಟ್ ತಗೊಂಡು ಸಂಪರ್ಕ ಮಾಡಿ ಕಳಿಸ್ತಕ್ಕಂಥ ಜವಾಬ್ದಾರಿ ಇವರು ಮಾಡ್ತಾಯಿದ್ದಾರೆ. ವಿವೇಕಾನಂದ ಮತ್ತು ಶ್ವೇತಾ.
ಓಕೆ, ಸಜ್ಜನ್ ಜೈವಿಕ್ ಅವ್ರದ್ದು ಎಲ್ಲ ಕಂಪ್ಲೀಟ್ ಇವ್ರೆ.
ಸಜ್ಜನ್ ಜೈವಿಕ್ ಪ್ರಾಡಕ್ಟ್ಸು ಕಂಪ್ಲೀಟ್ ವಿತರಣಾ ಜವಾಬ್ದಾರಿ, ಪ್ಯಾಕಿಂಗು ಕಂಪ್ಲೀಟ್ ಮಗ, ಎರಡನೇ ಮಗ ವಿವೇಕಾನಂದ, ಶ್ವೇತಾ ಸೊಸೆ, ಇವರಿಬ್ಬರು ಸೇರಿ ಎಲ್ಲ ಗ್ರಾಹಕರಿಗೆ ಮುಟ್ಟಿಸ್ತಾರೆ.
ಹ್ಮ್ ಹ್ಮ್
ಮುಟ್ಟಿಸೋದು ಸ್ವಲ್ಪ ಲೇಟ್ ಆಗಿದೆ, ಅದಕ್ಕೆ ಎಲ್ಲ ಗ್ರಾಹಕರು ಕ್ಷಮಿಸಬೇಕು.
ಓಕೆ.
ಕಾರಣ ಏನಂತಂದರೆ ಸ್ವಲ್ಪ ಮೈನರ್ ಆಪ್ರೇಷನ್ ಆಗಿದೆ ನನ್ನ ಮಗ್ಗೆ, ಆದ್ದರಿಂದ ಸ್ವಲ್ಪ ಲೇಟ್ ಆಯಿತು.
ಹಾಂ ಹ್ಞೂ
ನಾನು ಹೇಳಿದ್ದೆ ಎಲ್ಲ ಗ್ರಾಹಕರಿಗೆ ತಿಳಿಸಿದ್ದೀನಿ, ಸ್ವಲ್ಪ ಲೇಟ್ ಆಗ್ತತೆ, ಹೊಟ್ಟೆಗೆ ಹಾಕ್ಯಳ್ರಿ ತಾಯಿ ಅಂತ.
ಹ್ಮ್
ಎಲ್ಲರೂ ಜಾಸ್ತಿ ಅಮ್ಮಗಳೇ ನನಗೆ ಫೋನ್ ಮಾಡಿರೋದು, ಅಪ್ಪಗಳಿಗಿಂತ ಸುಧಾರಿಸಿ ಹೇಳ್ತಾರೆ.
ಹ್ಮ್ ಹ್ಮ್
ಅದನ್ನ ಕಳಿಸ್ತಕ್ಕಂಥ ಜವಾಬ್ದಾರಿ ಎಮ್ಮ ವಹಿಸೈತೆ. ಏನೆಲ್ಲ ಇವಾಗ ಆರ್ಡ್ರುಗಳು ಬಂದಿದ್ದಾವೆ, ಏನೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ, ಎಷ್ಟು ಆರ್ಡ್ರ್ ಬಂದಿದ್ದಾವೆ, ಈ ಒಂದು ವಿಡಿಯೋ ನೋಡಿದ ಮೇಲೆ ಅಮೃತ ಆಹಾರಗಳನ್ನು ಜನ ಬಳಸಲಿಕ್ಕೆ ರೆಡಿ ಐದರಲ್ಲ, ನನ್ನ ಜೀವನ ಸಾರ್ಥಕ ಅಂತ ಅನ್ನಿಸ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದರೆ ಏನಪ್ಪ ಯಾರಿಗಪ್ಪ ಇವನು ಮಾಡೋದು ಮಾರೋದು ಅಂತ ಒಂದು ಭಾವ ಇತ್ತು ನನಗೆ. ಈಗ ಗ್ರಾಹಕರು ತಮ್ಮ ಮನೆಗಳಿಗೆ ಇಂತಿಂಥ ವಿಷ ಮುಕ್ತ, ವಿಷರಹಿತ ಅಮೃತ ಆಹಾರಗಳಿವೆಲ್ಲ ಅಂದರೆ ನಮ್ಮ ದೇಹನ ಚೆನ್ನಾಗಿ ಸುಸ್ಥಿತಿಯಲ್ಲಿ ಇಡತಕ್ಕಂಥ ಆಹಾರಗಳು.
ಹೌದು.
ಈ ಆಹಾರಗಳನ್ನ ಬಳಸಲಿಕ್ಕೆ ಗ್ರಾಹಕರು ನಿಂತಿದ್ದಾರಲ್ಲ, ಅವರಿಗೆ ಲಭ್ಯ ಮಾಡೋಕ್ಕೆ ಒಂದು ಗಾದೆ ಇದೆ, ಮಾಡಾರ ಮಾದಿಗಿತ್ತಿಯರು ನೀಡರ್ ಶೀಲ್ವಂತಿಯರು ಅಂತ.
ಹ್ಮ್ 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 ಹ್ಮ್
ನಾವೇನೇನೋ ಕಷ್ಟಪಟ್ಟು ನಾವೇನೇನೋ ಮಾಡ್ಬೋದು, ಮಾಡಿದ್ದು ಗ್ರಾಹಕರಿಗೆ ತಲುಪಿಸೋದು ಇದೆಯಲ್ಲ, ಇದು ದೊಡ್ಡ ಕೆಲಸ, ಭಾಳ ಮಹತ್ವವಾದ ಕೆಲಸ.
ಹೌದು. ಹ್ಮ್
ಅದಕ್ಕೊಂದು ಸಿಸ್ಟಮೆಟಿಕ್ ಬೇಕಾಗುತ್ತೆ, ಅದೆಲ್ಲ ಪ್ಯಾಕಿಂಗ್ ಚೆನ್ನಾಗಿರ್ಬೇಕಾಗುತ್ತೆ, ವ್ಯವಸ್ಥೆ ಶಿಸ್ತಿರ್ಬೇಕಾಗತ್ತೆ, ಅವ್ರಿಗೆ ಗ್ರಾಹಕರಿಗೆ ಮುಟ್ಟತಕ್ಕಂಥ ಜವಾಬ್ದಾರಿ ಬೇಕಾಗುತ್ತೆ.
ಹ್ಮ್
ಇದು ದೊಡ್ಡ ಜವಾಬ್ದಾರಿ ಕೆಲಸ. ಅದಕ್ಕೆ ಮಾಡರಿಗೆ ಮೂರನ್ನು ನೀಡರಿಗೆ ಏಳನ್ನು ಅಂತ ನಮ್ಮ ಅಜ್ಜ ಹೇಳ್ತಾ ಇತ್ತು.
ಹ್ಮ್ ಹ್ಮ್
ನಮಗೆ ಮೂರು ಒಂದು ನಾವು ಮಾಡರಲ್ಲ, ಅದಕ್ಕೆ ನೀಡರು ಇವರು.
ಹ್ಮ್ ಹ್ಮ್
ಈಗ ಹೆಚ್ಚಿನ ಲಾಭ ಇವರಿಗೆ, ನಮಗಿಂತ ಪ್ರೊಡಕ್ಷನ್ನರಿಗಿಂತ ಮಾರುವವರಿಗೆ ಬೆಲೆ ಜಾಸ್ತಿ.
ಹ್ಮ್ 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 ಹ್ಮ್
ಹಾಗೆ ಮಾರ್ತಕ್ಕಂಥ ಮಾರಾಟದ ಜಾಲ ಜವಾಬ್ದಾರಿ ತಗೊಂಡಿದಾರಲ್ಲ, ಅದು ನನಗೆ ಹೆಮ್ಮೆ. ಈಗ ನಾನು ರಿಟೈರ್ಡು, ಅವ್ರಿಗೆ ನನಗೆ ನಿವೃತ್ತಿ, ಅವ್ರಿಗೆ ಪ್ರವೃತ್ತಿ.
ಹಸ್ತಾಂತರಿಸಿದ್ರು.
ಏನೆಲ್ಲ ಇವಾಗ ಒಂದು ಆರೆಂಟು ದಿನದಲ್ಲಿ ಆರ್ಡರ್ ಬಂದಿದ್ದಾವೆ, ಏನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾರೆ, ಏನು ಸಿದ್ಧರಾಗಿದ್ದಾರೆ.
ಹ್ಮ್ ಹ್ಮ್
ಶ್ವೇತಾ ಅಂತ ನಮ್ಮ ಸೊಸೆ, ಈ ಅಮ್ಮನ ಕೇಳಿ ನೀವು ಮಾಹಿತಿ ಕೊಡ್ಬೋದು ತಾಯಿ.
ನಮಸ್ತೆ.
ನಮ್
ನಮಸ್ತೆ, ನನ್ನ ಹೆಸರು ಶ್ವೇತಾ ವಿವೇಕಾನಂದ ಸಜ್ಜನ್ ಅಂತ. ನಾನು ಇವ್ರ ಸೊಸೆ ಮಾತಾಡ್ತಾ ಇರೋದು. ಆಲ್ಮೋಸ್ಟು ಜನಗಳಿಗೆ ವಿಷಮುಕ್ತ ಆಹಾರ ಕೊಡಬೇಕು ಅಂತ ನಮ್ಮ ಉದ್ದೇಶ ಆಗಿದೆ. ಆಹಾರವೇ ಔಷಧಿ ಆಗಬೇಕು ಹೊರತು ಔಷಧಿನೇ ಆಹಾರವಾಗಬಾರದು. ಹಾಗಾಗಿ ತುಂಬ ಜನಗಳು ಒಳ್ಳೆಯದು ಆಹಾರ ತಿಂದು ಇದು ಆಗಿ ಚೆನ್ನಾಗಿ ಇರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಏನಂದರೆ ಅವರು ಇವರು ಮತ್ತು ಇವ್ರ ಮಕ್ಕಳು ಮುಂದಿನ ಪೀಳಿಗೆ ಎಲ್ಲನೂ ವಿಷಮುಕ್ತ ಆಹಾರ ಚೆನ್ನಾಗಿ ಆಹಾರ ಸೇವಿಸಿ ಎಲ್ಲ ಮಾಡಿ ಅವರು ಆರೋಗ್ಯವಾಗಿ ಚೆನ್ನಾಗಿರಲಿ ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟು ನಮ್ಮದು ಪ್ರಾಡಕ್ಟು ಅದು ಎಲ್ಲ ನಾನು ಕೊರಿಯರ್ ಮೂಲಕ ಕಳಿಸ್ಕೊಡ್ತೀನಿ ನಿಮಗೆ. ಮನೆಗೆ ಬಂದು ತೊಗೊಂಡು ಹೋಗಬೇಕು ಅಂತ ಏನಿಲ್ಲ, ನೀವು ಆನ್ಲೈನ್ ನಮಗೆ ಮೆಸೇಜ್ ಮಾಡಿದರೆ, ಫೋನ್ ಮಾಡಿದರೆ ನಾನು ಕೊರಿಯರ್ ಮೂಲಕ ನಿಮ್ಗೆ ಕಳಿಸ್ಕೊಡ್ತೀನಿ ಎಲ್ಲ ವಿಡಿಯೋಸು ಇದು
ಏನು
ನಿಮ್ಮ ಮಾವನವ್ರು ಹೇಳಿದ್ರು ನಮ್ಮ ವಿಡಿಯೋ ನೋಡಿ ತುಂಬ ಕಾಲ್ ಬಂತು ಅಂತ.
ಪ್ರಾಡಕ್ಟು. ಓಕೆ,
ರೆಸ್ಪಾನ್ಸ್ ಎಲ್ಲ ಹೇಗಿತ್ತು?
ಹ್ಞೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಪರವಾಗಿಲ್ಲ.
ಹ್ಮ್.
ಎಲ್ಲ ಕಾಲ್ಸ್ ಎಲ್ಲ ಬರ್ತಾ ಇದೆ. ಇಷ್ಟು ದಿನ ಅಷ್ಟೊಂದು ಕೊರಿಯರ್ ಇರಲಿಲ್ಲ, ಪರವಾಗಿಲ್ಲ, ಇವಾಗೆಲ್ಲ ಚೆನ್ನಾಗಿ ಓಡ್ತಾ ಇದೆ.
ಓ, ಅದಕ್ಕೆಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇರೋದು.
ತುಂಬ ಕಾಲ್ಸ್ ಎಲ್ಲ ಬರ್ತಾ ಇದೆ. ಹಾಂ, ಅದೇ ಎಲ್ಲ ಪ್ಯಾಕಿಂಗ್ ಎಲ್ಲ ಅದೇ ಮಾಡ್ತಾ ಇರೋದು.
ಓಕೆ.
ಇವಾಗ ಇದು ಗುಜರಾತಿಂದ ಬಂದಿದೆ, ಸೂರತಿಂದ ವುಡ್ ಆ್ಯಪಲ್ ಪೌಡರ್ ಅಂತ ಆರ್ಡರು.
ಹಾಗಾದ್ರೆ ತೋರಿಸ್ಕೆ ಅಂತ ಆಗೋದು.
ಹ್ಮ್.
ಮತ್ತು ಬೇರೆ ಬೆಂಗಳೂರಿಂದ ಬಂದಿದೆ ಗೋವರ್ಕ, moringa powder, amla jam, wood apple jams, ಕವಳೆ ಚಟ್ನಿ, ತುಂಬ ಆರ್ಡರ್ಸ್ಗಳೆಲ್ಲ ಬಂದು ಬರ್ತಾ ಇದ್ದಾವೆ.
ಹ್ಮ್. ಓ. ಹ್ಮ್.
ಮತ್ತು ಹೆಲ್ತ್ ಇಶ್ಯೂಸ್ ಇರೋರೆಲ್ಲನೂ ಬೋನ್ಸ್ ಎಲ್ಲ ಕರೆಕ್ಟಾಗಿ ಆಗಲಿ ಅದು ಆಗಲಿ ಅಂತ ಮೊರಿಂಗಾ ಪೌಡರ್ಸ್ ಆಗಲಿ, wood apple powder, amla powder, sugar patients ಅದೆಲ್ಲ ಈ ಥರ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್.
ತುಂಬ ಖುಷಿ ಆಗ್ತಾ ಇದೆ ಇವರೆಲ್ಲಾನು.
ಹ್ಮ್.
ಇಷ್ಟು ಜನ ಅಂದರೆ ನೋಡಿದರೆ ಒಂಥರ ಇದು ಅನಿಸ್ತೈತಿ, ಎಷ್ಟೊಂದು ಜನ ಈ ಇದ್ದಾರಲ್ಲ, ರೋಗ ಆರೋಗ್ಯ ಕೆಟ್ಟವರೆಲ್ಲ ತುಂಬ ಜನ ಇದ್ದಾರಲ್ಲ ಅಂತ ಅನ್ನಿಸ್ತೈತಿ. ಇವಾಗೆಲ್ಲ ಸುಧಾರಿಸ್ಕೊಳ್ಳೋಕೆ ಇವಾಗ ತುಂಬ ಜನನೂ ಕಾಲ್ ಮಾಡಿ ಇದು ಮಾಡ್ತಾ ಇದ್ದಾರೆ.
ಹೌದು, ಅವ್ರಿಗೆ. ಹ್ಮ್.
ಕಾಲ್ಸ್ ಎಲ್ಲ ವುಡ್ ಆ್ಯಪಲ್ಲು ಮತ್ತು ಆಮ್ಲ ಪೌಡರಿಗೆಲ್ಲ ಕಾಲ್ಸ್ ಎಲ್ಲ ಜಾಸ್ತಿ ಬರ್ತದೆ. ಗೋವರ್ಕ ಇನ್ನು ಉಳಿದಿರೋದೆಲ್ಲನೂ ಇವ್ರದ್ದು ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟಿಗೂ ಕಾಲ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ.
ಹ್ಮ್.
ರೆಸ್ಪಾನ್ಸ್ ಮಾ ಹಾಂ ಎಲ್ಲ ಪ್ರಾಡಕ್ಟಿಗೂ ಇವ್ರದ್ದು ತುಂಬ ಕಾಲ್ಸ್ ಬರ್ತಾ ಇದೆ.
ಎಲ್ಲ ಪ್ರಾಡಕ್ಟಿಗೂ. ಓಕೆ.
ಗೀರ್ ಹಸುವಿಂದು ತುಪ್ಪ ಮಾತ್ರ ಬೇರೆ ಕಡೆಗೆ ಎಲ್ಲರಿಗೂ ಪ್ಯೂವರ್ ಸಿಗ್ತಾ ಇಲ್ಲ.
ಹ್ಮ್.
ಆಲ್ಮೋಸ್ಟ್ ಇವ್ರದ್ದೆಲ್ಲ ಪ್ಯೂವರ್ ಇದೆ ಅಲ್ಲ, ಹಿಂಗಾಗಿ ನಮ್ಮದೆಲ್ಲನೂ ಭಾಳ ಜನ ತುಂಬ ಕೇಳ್ತಾ ಇದ್ದಾರೆ.
ಹ್ಮ್. ಯಾರು ಜಾಸ್ತಿ ಕಾಲ್ ಮಾಡಿದ್ದು, ಲೇಡೀಸೋ ಬಾಯ್ಸೋ?
ಹಾಂ, ಇಬ್ಬರು ಸೇಮ್ ಇದ್ದಾರೆ, ಈಕ್ವಲ್ ಇದ್ದಾರೆ.
ಓಕೆ.
ಬಾಯ್ಸು ತುಂಬ ಜನ ಕಾಲ್ ಮಾಡಿದ್ದಾರೆ, ಲೇಡೀಸ್ಗಿಂತ ಬಾಯ್ಸೇ ಜಾಸ್ತಿ.
ಓ, ಓಕೆ.
ಹ್ಞೂ, ತುಂಬ ಜೆಂಟ್ಸ್.
ಏನು ಡಿಮ್ಯಾಂಡ್ ಮಾಡಿದ್ರು, ಯಾವ ಪ್ರಾಡಕ್ಟ್ ಬೇಕು, ಸಡನ್ನಾಗಿ ಸಿಗುತ್ತಾ ಅಂತ ಆ ಥರ ಕೇಳಿ.
ಹಾಂ ಹಾಂ ಸಡನ್ನಾಗಿ ಎಲ್ಲನೂ ಸಿಗುತ್ತಾ ನಿಮಗೆ ಅಂತ ಕೇಳಿದ್ರೆ ನಾವು ಇಮಿಡಿಯೇಟ್ಲಿ ಕಳಿಸ್ಕೊಡ್ತೀವಿ ನಿಮಗೆ. ಒನ್ ಟೂ ಡೇಸಲ್ಲಿ ನೀವು ಹೇಳಿದರೆ ಕೊರಿಯರ್ ಕಳಿಸ್ಕೊಡ್ತೀವಿ ನಾವು ಅಂತ ಎಲ್ಲ ಹೇಳಿದೆ.
ಹ್ಮ್. ಇಡೀ ರಾಜ್ಯದಾದ್ಯಂತ ಯಾವುದೇ ಜಿಲ್ಲೆ ಆದ್ರೂ ಹಳ್ಳಿ ಆದ್ರೂ.
ಹಾಂ, ಎಲ್ಲ ಹಾಂ ಯಾವುದೇ ಜಿಲ್ಲೆ ಆಗಲಿ ಹಳ್ಳಿ ಆದ್ರೂ. ಇವಾಗ ನೋಡಿ ಇಲ್ಲಿ ಅಗ್ರಿಬೊಮ್ಮನಹಳ್ಳಿ ಅಂತ ಇದೆ, ಇನ್ನೊಂದಿದೆ ಮರಿಯಮ್ಮನಹಳ್ಳಿ ಅಂತ. ಪ್ರತಿಯೊಂದು ಹಳ್ಳಿಗಳಿಗೆಲ್ಲನೂ ನಾವು ಕೊರಿಯರ್ ಕಳಿಸ್ಕೊಡ್ತಾ ಇದ್ದೀವಿ.
ಓಕೆ, ಹಾಗಾದರೆ ನಮ್ಮ
ಹಾಂ, ಸಿಟಿಗಳಿಗಾಗಲಿ ಬೇರೆ ಸ್ಟೇಟಿಗಾಗಲಿ ಹಳ್ಳಿಗಳಿಗಾಗಲಿ ಎಲ್ಲದಕ್ಕೂ ನಮ್ಮ ಪ್ರೊಫೆಷ್ನಲ್ ಕೊರಿಯರ್ ಕಳಿಸ್ಕೊಡ್ತಾ ಇದೆ, ಅವೈಲೇಬಲ್ ಇದೆ ಎಲ್ಲ ಕಡೆ.
ಗೋವಾರ್ಕನು ಆರ್ಡ್ರ್ ಮಾಡಿದ್ದಾರೆ.
ಹಾಂ, ಗೋವರ್ಕ ತುಂಬ ಜನ ಆರ್ಡ್ರ್ ಮಾಡಿದ್ದಾರೆ.
ಓ.
ಗ್ಯಾಸ್ಟ್ರಿಕ್ಕು, ಕೆಮ್ಮು, ಕಫ ಐತೆ, ಮತ್ತು ಕ್ಯಾನ್ಸರಿಗೆ ತುಂಬ, ಅದು ಕ್ಯಾನ್ಸರಿಗೆ ತುಂಬ ಒಳ್ಳೆಯದು ಭಾಳ.
ಓ. ಹ್ಮ್.
ತುಂಬ ಜನ ಗೋವರ್ಕನೇ ಆರ್ಡ್ರ್ ಮಾಡಿರೋದು. ಹ್ಞೂ, ಡಸ್ಟ್ ಅಲರ್ಜಿ ಬೆಂಗಳೂರಿಂದ ಜಾಸ್ತಿ ಬಂದಿದೆ, ಬೆಂಗಳೂರವರೇ ಜಾಸ್ತಿ.
ಓಕೆ, ಯಾವ ಭಾಗದ? ಹ್ಮ್. ಓ, ಬೆಂಗಳೂರವರೇ ಜಾಸ್ತಿ ಗೋವಾರ್ಕ, ಯಾಕೆಂದರೆ ಹಳ್ಳಿ ಕಡೆ ಎಲ್ಲ ಸಿಕ್ಬಿಡುತ್ತೆ, ಇಲ್ಲಿ ಬೆಂಗಳೂರಲ್ಲಿ ಎಲ್ಲಿ ಹೋಗ್ತಾರೆ?
ಹಾಂ, ಗೋವರ್ಕ ಸಿಕ್ಬಿಡುತ್ತೆ. ಹ್ಞೂ, ಆಟೋಮೆಟಿಕ್ಕಾಗಿ ಫ್ರೆಶ್ ಗೋವುಗಳು ಬರ್ತಾ ಇದ್ದರೆ ಅದನ್ನ ತೊಗೊಂಡು ಹಂಗೆ ಹಿಡಿದು ಕುಡ್ಕೊಂಡ್ಬಿಡ್ತಾರೆ.
ಹ್ಮ್.
ಬೆಂಗಳೂರು ಸಿಟಿಗಳಿಗೆ ಜಾಸ್ತಿ ಸಿಗಂಗಿಲ್ಲಲ್ಲ, ಹಾಗಾಗಿ ಇದನ್ನು ತೊಗೊಂಡು ಯೂಸ್ ಮಾಡ್ತಾ ಇದ್ದಾರೆ. ತುಂಬ ಕಾಲ್ಸ್ ಎಲ್ಲ ಬೆಂಗಳೂರಿನ ಸಿಟಿಗಳಿಂದನೇ ಬರ್ತಾ ಇರೋದು.
ಹೌದು, ಇವಾಗ ಹೌದು. ಅದ್ರ ಜೊತೆಗೆ ಆಯಿಲ್ ಪ್ರಾಡಕ್ಟ್ ಬಗ್ಗೆ.
ಹಾಂ, ಆಯಿಲು ಚೆನ್ನಾಗಿ ಹೋಗ್ತಾ ಇದೆ, ಪರವಾಗಿಲ್ಲ.
ಗ್ರೌಂಡ್ನಟ್ ಆಯಿಲು ಮತ್ತು ಕೊಕೊನಟ್ ಆಯಿಲು, ಪ್ಯೂರ್ ಗಾಣದ ಎಣ್ಣೆನೇ ಮಾಡ್ತಾ ಇರೋದು.
ಹ್ಞೂ ಹೌದು.
ಅಂದರೆ ಇವಾಗ ಸದ್ಯಕ್ಕೆ ಸ್ಟಾರ್ಟ್ ಮಾಡಿದ್ದೀವಲ್ಲ, ಹೀಗಾಗಿ ನಿಧಾನವಾಗಿ ಹೋಗ್ತಾ ಇದೆ, ತಗೋತಾ ಇದ್ದಾರೆ.
ಹ್ಞೂ ಹ್ಞೂ
ಆರ್ಡ್ರ್ ಮಾಡಿದ್ದಾರೆ ಆಲ್ರೆಡಿ ಒಂದು ಸ್ವಲ್ಪ ಜನ, ಒಂದು ಫಿಫ್ಟಿ ಲೀಟರ್ಸ್ ಎಲ್ಲ ಆರ್ಡ್ರ್ ಮಾಡಿದ್ದಾರೆ.
ಓಕೆ.
ಪರವಾಗಿಲ್ಲ, ಹೋಗ್ತಾ ಐತೆ, ಚೆನ್ನಾಗೈತೆ.
ನಾ ಸ್ನೇಹಿತರೆ, ಇವರೆಲ್ಲ ಇಬ್ಬರು ಮಾತು ಕೇಳಿ ನಮಗೆ ತುಂಬ ಖುಷಿ ಆಯಿತು. ಸರ್ ಹೇಳಿದರು ನಿಮ್ಮ ವಿಡಿಯೋ ನೋಡಿ ತುಂಬ ಜನ ಕಾಲ್ ಮಾಡಿದರು ಅಂತ. ಮೇಡಮ್ ಹೇಳಿದರು ನಾವು ಒಂದು ಅನಾರೋಗ್ಯದ ಸಮಸ್ಯೆಯಲ್ಲಿ ನಮ್ಮ ಫ್ಯಾಮಿಲಿ ಇತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಎಲ್ಲ ಆರ್ಡರ್ಸು ಇವಾಗ ಪ್ಯಾಕ್ ಮಾಡ್ತಾ ಇದ್ದೀವಿ ಅಂತ. ನಮಗಿನ್ನೇನು ಡಿಜಿಟಲ್ ಮಾಧ್ಯಮದ ಒಂದು ಉದ್ದೇಶನೂ ಅದೇ ಆಗಿತ್ತು. ಸಣ್ಣ ಪುಟ್ಟದಾಗಿ ಉದ್ಯಮ ಮಾಡೋರಿಗೆ ನಾವು ಸಹಾಯ ಮಾಡಬೇಕು ನಮ್ಮ ಕೈಲಾದಷ್ಟು ಅಂತ. ಅದು ಯಾವ ರೀತಿ ಅಂತ ಹೇಳಿದರೆ ವಿಡಿಯೋ ಮಕ ವಿಡಿಯೋ ಮಾಡೋದ್ರ ಮುಖಾಂತರ ಅದು ಜನಗಳಿಗೆ ತಲುಪಬೇಕು, ಮನೆ ಮನೆಗಳಿಗೆ ತಲುಪಬೇಕು. ಯಾವ ಕಾನ್ಸೆಪ್ಟಲ್ಲಿ ಇವರು ಒಂದು ಪ್ರಾಡಕ್ಟ ಉತ್ಪಾದನೆ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಅಪ್ಪಟ ರೈತರು ಈ ರೀತಿಯಾಗಿ ಪ್ರಾಡಕ್ಟ ಉತ್ಪಾದನೆ ಮಾಡ್ತಾ ಇದ್ದಾರೆ. ಇಷ್ಟಪಟ್ಟು ಜನ ವಿಡಿಯೋ ನೋಡಿದವರು ಆರ್ಡ್ರ್ ಮಾಡಿದ್ದಾರೆ. ಅದರಲ್ಲೂ ತುಂಬ ಡಿಮ್ಯಾಂಡ್ ಇರೋದು ಗೋ ಆರ್ಕಾಗೆ ಅಂತ. ಇದನ್ನೆಲ್ಲ ನೋಡಿದಾಗ ನಮಗೆ ಆಶ್ಚರ್ಯ ಆಗುತ್ತೆ. ಕಳೆದ ವಿಡಿಯೋಗಳಲ್ಲಿ ಸಜ್ಜನ್ ಸರ್ ಹೇಳಿದ್ದಾರೆ ಎಷ್ಟು ಆರೋಗ್ಯ ಕೆಡ್ತಾ ಇದೆ ದಿನನಿತ್ಯ ಜೀವನದಲ್ಲಿ. ಯುವಜನತೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ವೃದ್ಧರಾಗಿರ್ಬೋದು, ಯಾವ ರೀತಿಯಾಗಿ ಒಂದು ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗಿ ನಮ್ಮ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಂಡಿಲ್ಲ ಅಂಥವ್ರು ಮತ್ತೆ ಪುನಃ ಮರಳಿ ನಮ್ಮ ಪುರಾತನ ಆಹಾರ ಪದ್ಧತಿಗೆ ಬರಲೇಬೇಕು. ನಮ್ಮ ಸ್ಥಳೀಯವಾಗಿ ಸಿಗುವಂಥ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಅವರು ದಿನನಿತ್ಯ ಸೇವನೆ ಮಾಡೋದ್ರಿಂದ ಅವರ ಆರೋಗ್ಯನೂ ಸುಧಾರುತ್ತೆ, ಅದ್ರ ಜೊತೆಗೆ ರೈತರು ಕೂಡ ಬೆಳೆದ ಉತ್ಪನ್ನಗಳಿಗೆ ಕೂಡ ಭಾರಿ ಡಿಮ್ಯಾಂಡ್ ಆಗುತ್ತೆ ಅಂತ ನಿಮ್ಮ ಮಾತು ಕೇಳಿ ತುಂಬ ಖುಷಿ ಆಯ್ತು. ಓಕೆ, ಈ ಏನೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀರಾ ಮೇಡಮ್ ಇವಾಗ ಇವರು?
ಓಕೆ, ಇದು ಮೊರಿಂಗಾ ಪೌಡರ್ ಪ್ಯಾಕ್ ಮಾಡ್ತಾ ಇದ್ದಾರೆ. ಅದು ಎನರ್ಜಿ ಡ್ರಿಂಕು ಮತ್ತು ಕಷಾಯ ಪೌಡರು.
ಹ್ಞೂ ಓಕೆ.
ಹ್ಞೂ ಇದೆಲ್ಲ ತುಂಬ ಆರ್ಡರ್ಸ್ ಬರ್ತಾ ಇದೆ.
ಮರಿ ಹ್ಞೂ ಹ್ಞೂ ಅಂದರೆ ಡೈಲಿ ಎಷ್ಟು ಜನ ಕೆಲಸ ಬರ್ ಮಾಡ್ತಾರೆ ಇಲ್ಲಿ?
ಫೋರ್ ಮೆಂಬರ್ಸ್ ಇದ್ದಾರೆ, ಡೈಲಿ ಇರ್ತಾರೆ.
ಹ್ಞೂ ಓಕೆ. ಮರಿಂಗ ಪೌಡ್ರ್ ಅಂದರೆ ಇದು ನುಗ್ಗೆ ಸೊಪ್ಪು.
ನುಗ್ಗೆ ಪೌ ಹಾಂ ನುಗ್ಗೆ ಸೊಪ್ಪಿನ ಪೌಡರ್.
ನುಗ್ಗೆ ಸೊಪ್ಪಿಗೆ ಅಷ್ಟು ಡಿಮ್ಯಾಂಡು?
ಹಾಂ ಹೌದು,
ಓ ಮೈ ಗಾಡ್. ನುಗ್ಗೆ ಸೊಪ್ಪು ಅಂದರೆ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಸಿಗುತ್ತೆ, ಸಿಟಿಲಂತೂ ಸಿಗೋದೇ ಇಲ್ಲ.
ಸಿಗದೇ ಇಲ್ಲ. ತುಂಬ ಆರ್ಡರ್ಸ್ ಬಂದಿದೆ ನುಗ್ಗೆ ಸೊಪ್ಪಿನ ಪೌಡರು ಎಲ್ಲ.
ಹ್ಞೂ ಹ್ಞೂ ಕಳೆದ ವಿಡಿಯೋದಲ್ಲಿ ಸಜ್ಜನ್ ಸರ್ ಹೇಳಿದರು ನುಗ್ಗೆ ಸೊಪ್ಪಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ, ಯಾವ ರೀತಿ ಆರೋಗ್ಯನ ವೃದ್ಧಿ ಮಾಡುತ್ತೆ ಅಂತ, ಮಕ್ಕಳಿಗೆ ಮತ್ತು ವಯಸ್ಕರಿಗೆ ಎಷ್ಟು ಎನರ್ಜಿ ಆಗುತ್ತೆ ಅಂತ.
ಹ್ಞೂ ತುಂಬ ಎನರ್ಜಿ ಬರುತ್ತೆ ತುಂಬ ಇದರಿಂದ. ನಾವು ಟೀ ಥರನೂ ಬಳಸ್ಬೋದು, ಜ್ಯೂಸ್ ಥರನೂ ಮಾಡ್ಕೊಂಡು ಕುಡಿಬೋದು, ಮತ್ತು ಅಡುಗೆ ಎಲ್ಲ ಮಾಡ್ತೀವಲ್ಲ ಅದರಲ್ಲಿ ಸ್ವಲ್ಪ ಸ್ವಲ್ಪ ಅದನ್ನು ಹಾಕಿನೂ ಅಡುಗೆ ಮಾಡ್ಬೋದು.
ಹ್ಞೂ
ಆಲ್ಮೋಸ್ಟ್ ಎಲ್ರಿಗೂ ಸಿಗಂಗಿಲ್ಲ ಅದು ಎಲೆ ಅದು ಎಲ್ಲ ಸಿಟಿಗಳಲ್ಲೆಲ್ಲ. ಇಲ್ಲಿ ಪೌಡ್ರ್ ತೊಗೊಂಡು ನೀವು ಯೂಸ್ ಮಾಡೋ. ಇದು ಎಲ್ಲ ವರ್ಷ ಪೂರ್ತಿ ಸಿಗೋದು ಸೊಪ್ಪು ಅಂತ ಹೇಳಿದರೆ ಮಾತ್ರ ಇದು ನುಗ್ಗೆ ಪೌಡ್ರ್ ಸೊಪ್ಪಿನ ಪಾ ಸೊಪ್ಪು ಮಾತ್ರ ವರ್ಷ ಪೂರ್ತಿ ಸಿಗುತ್ತೆ. ಇನ್ನು ಉಳಿದಿರೋ ಸೊಪ್ಪು ಯಾವುದು ಸಿಗಲ್ಲ.
ಓಕೆ.
ಇದು ಒಂದು ದಿನದಲ್ಲಿ ಹೂ ಕೊಡುತ್ತೆ, ಒಂದು ಕಾಲದಲ್ಲಿ ಸೊಪ್ಪು ಕೊಡುತ್ತೆ, ಒಂದು ಕಾಲದಲ್ಲಿ ಮತ್ತೆ ಕಾಯಿ ಕೊಡುತ್ತೆ, ನುಗ್ಗೆಕಾಯಿ.
ಹ್ಞೂ ಹೌದು.
ಹಾಂ, ಈ ಥರ ವರ್ಷ ಪೂರ್ತಿನೂ ಇದು ಸರ್ಕಲ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇದು ತುಂಬ ಆರೋಗ್ಯಕರ, ರಕ್ತನ ಹೀರ್ಕೊಳ್ಳೋ ಶಕ್ತಿನ ತುಂಬ ಕಡಿಮೆ ಮಾಡುತ್ತೆ ಎಲ್ಲನೂ. ಹಾಂ, ಮತ್ತು ಎನರ್ಜಿ ಬರುತ್ತೆ, ಶಕ್ತಿ ಏನಾದರೂ ಬೋನ್ಸ್ ಅವ್ರದ್ದು ಇದು ಇತ್ತಂದರೆ ಇಮ್ಯುನಿಟಿ ಪವರ್ ಎಲ್ಲ ಜಾಸ್ತಿ ಮಾಡುತ್ತೆ. ಹಾಗಾಗಿ ಬೋನ್ಸ್ ಎಲ್ಲ ಆಟೋಮೆಟಿಕ್ಕಾಗಿ ಜಾಸ್ತಿ ಕೂಡ್ಕೊಳ್ಳುತ್ತೆ. ತುಂಬ ಕಾಲ್ಸ್ ಬರ್ತಾ ಆರೋಗ್ಯ ಕೆಟ್ಟವ್ರು ತುಂಬ ಭಾಳ ಜನ ಎಲ್ಲ ಕಾಲ್ ಮಾಡ್ತಾ ಇದ್ದಾರೆ.
ಹಾಗಾದರೆ
ಅಂದರೆ ನನ್ನ ಕಾಲು ನೋವಿದೆ, ಮಂಡಿ ನೋವಿದೆ, ನಂದು ಕಾಲು ಫ್ರ್ಯಾಕ್ಚರ್ ಆಗಿದೆ, ಬೋನ್ಸ್ ಎಲ್ಲ ಇದಾಗಿದೆ, ಹ್ಞೂ ಆ ಥರ ಇರೋರಿಗೆಲ್ಲ ನುಗ್ಗೆ ಪೌಡ್ರನ್ನೇ ಸಲಹೆ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್. ಓಕೆ.
ತುಂಬ ಕಾಲ್ಸ್ ಬರ್ತಾಯಿದೆ.
ಅದು ನೆಕ್ಸ್ಟ್ ಇದೆಯಲ್ಲ, ಅದು ಪ್ಯಾಕ್ ಮಾಡ್ತಾ ಇದ್ದಾರಲ್ಲ ಇವಾಗ?
ಅದು ಎನರ್ಜಿ ಡ್ರಿಂಕು ಅಂತ.
ಹ್ಮ್ ಹ್ಮ್. ಸರ್, ಎಷ್ಟು ಇಟ್ಟಿರೋದು ಎನರ್ಜಿ ಡ್ರಿಂಕ್?
ಹಾಂ ಸರ್, ಇಟ್ಟಿರೋದು.
ಓಕೆ, ಏನೆಲ್ಲ ಸೇರಿಸಿರ್ತೀರಾ ಎನರ್ಜಿ ಡ್ರಿಂಕ್ಗೆ?
ಎನರ್ಜಿ ಡ್ರಿಂಕಿಗೆ ಕಷಾಯ ಪೌಡ್ರಿಗೆ ಹದಿನೆಂಟು ಪ್ರಾಡಕ್ಟ್ಗಳನ್ನು ಹಾಕಿರ್ತೀವಿ, ಗಿಡಮೂಲಿಕೆಗಳನ್ನು. ಅದ್ರ ಜೊತೆಗೆ ಎಕ್ಸ್ಟ್ರಾ ನಾಲ್ಕು ಪ್ರಾಡಕ್ಟ್ನ ಇದಕ್ಕೆ ಹಾಕಿರ್ತೀವಿ. ಅಂದರೆ ನುಗ್ಗೆ ಸೊಪ್ಪಿನ ಪೌಡರು, ಬೇಲ ಪೌಡರು, ಆಮ್ಲ ಪೌಡರು, ಮತ್ತು ಕಷಾಯ ಪೌಡರು, ಕರಿಬೇವಿನ ಪೌಡರು.
ಹ್ಮ್. ಹ್ಮ್. ಓಕೆ.
ಅಂದರೆ ಅಂದರೆ ಅದಕ್ಕೆ ಎನರ್ಜಿ ಡ್ರಿಂಕಿಗೆ ಬರೋದು ಇಪ್ಪತ್ತೆರಡು ಪ್ರಾಡಕ್ಟು ಬರ್ತಾವೆ.
ಇಪ್ಪತ್ತೆರಡು.
ಇಪ್ಪತ್ತೆರಡು. ಹ್ಞೂ, ತುಂಬ ಒಳ್ಳೇದು ಅದು. ಎನರ್ಜಿ ಆಟೋಮೆಟಿಕ್ಕಾಗಿ ಬಂದರೆ
ಹ್ಮ್. ಮಾರ್ನಿಂಗ್ ಮತ್ತೆ ಈವ್ನಿಂಗ್ ಕಾಫಿ ಬದಲು ಇದನ್ನ ಕುಡಿಬಹುದು.
ಇದನ್ನೇ ಕುಡಿಬೋದು ನೀವು. ಕಷಾಯನೂ ಕುಡಿಬೋದು, ಎನರ್ಜಿ ಡ್ರಿಂಕನ್ನು ಕುಡಿಬೋದು.
ಹ್ಮ್. ಆರೋಗ್ಯನೂ ಚೆನ್ನಾಗಿರುತ್ತೆ.
ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ.
ಕಾಫಿ ಟೀನು ಕೂಡ ತ್ಯಜಿಸ್ದಂಗೆ ಆಗುತ್ತೆ.
ಹ್ಞೂ, ಇದಕ್ಕೆ ಶುಗರ್ಗಿಂತ ಜಾಸ್ತಿ ನೀವು ಜಾಗ್ರಿ ಹಾಕಿ ಬಳಸಿದರೆ ತುಂಬ ಒಳ್ಳೆಯದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಹಾಂ.
ಆಲ್ಮೋಸ್ಟ್ ಅಲ್ಲಿ ನಿಮಗೆ ಶುಗರ್ ಎಲ್ಲ ಕಡಿಮೆ ಆಗುತ್ತೆ, ಒಳ್ಳೆಯದು, ಹೆಲ್ದಿ ಆಗಿರ್ತಾರೆ ಅಂತ.
ಹೌದು, ಸಕ್ಕರೆಗಿಂತ ಬೆಲ್ಲನ ಯೂಸ್ ಮಾಡಿದರೆ ಇನ್ನು ಟೇಸ್ಟಿಯಾಗಿರುತ್ತೆ, ಹೆಲ್ತು ಚೆನ್ನಾಗಿರುತ್ತೆ.
ಬೆಲ್ಲನೇ ಯೂಸ್ ಮಾಡಿದರೆ ಒಳ್ಳೆಯದು ಅಂತ. ಹ್ಞೂ, ಶುಗರ್ ಪೇಷಂಟ್ಸ್ ಎಲ್ಲ ಕಡಿಮೆ ಆಗ್ತಾರೆ ಅಂತ.
ಹೌದು, ಅದಕ್ಕೋಸ್ಕರನೇ ಅಲ್ವಾ ನೀವೆಲ್ಲ ಸಜ್ಜನ್ ಜೈವಿಕ್ ಉತ್ಪನ್ನ ಸ್ಟಾರ್ಟ್ ಮಾಡಿದ್ದು?
ಹಾಂ, ಹ್ಞೂ, ತುಂಬ ಜನಗಳಿಗೆ ವಿಷಮುಕ್ತ ಆಹಾರ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗೈತೆ ಅಷ್ಟೇ.
ಹ್ಮ್. ಸಾಧ್ಯ ಆಗ್ತಾ ಇದೆಯಲ್ಲ ನಿಮ್ಮ ಕೂಡು ಕುಟುಂಬದ ಫ್ಯಾಮಿಲಿ ಜೊತೆ ಎಲ್ಲ ಸೇರಿ?
ಎಷ್ಟು ನಮ್ಗೆ ಆಲ್ಮೋಸ್ಟ್ ಎಷ್ಟು ಜನಗಳಿಗೆ ಸಾಧ್ಯ ಆಗುತ್ತೆ ಅಷ್ಟು ಜನಗಳಿಗೆ ನಾವು ಮುಟ್ಟಿಸ್ತಾ ಇದ್ದೀವಿ.
ಹ್ಮ್.
ಆಲ್ಮೋಸ್ಟ್ ಇಡೀ ದೇಶ ಎಲ್ಲನೂ ಅದೇ ಥರ ಇರಲಿ ಅಂತ ಬಯಸ್ತಾ ಇದ್ದೀವಿ. ಎಲ್ಲರೂ ಅದೇ ಥರ ಆರೋಗ್ಯವಾಗಿರಲಿ, ಚೆನ್ನಾಗಿರಲಿ ಅಂತ.
ಹೌದು.
ಹ್ಞೂ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.